ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರೂ ಶಿವಾಜಿ ಅನ್ನೋ ಹೆಸರನ್ನು ಕೇಳೇ ಇರ್ತೀರ. ಶಿವಾಜಿ ಈ ದೇಶ ಕಂಡಂತಹ ಒಬ್ಬ ಶ್ರೇಷ್ಠ ಸಾಮ್ರಾಜ್ಯ ನಿರ್ಮಾಪಕ, ರಾಜನೀತಿಜ್ಞ, ಮುತ್ಸದ್ದಿ ಮತ್ತು ನಮ್ಮ ದೇಶದ ಸಾಂಸ್ಕೃತಿಕ ಹೆಮ್ಮೆಯ ಬಹುದೊಡ್ಡ ದ್ಯೋತಕ. ಸೊ ಈತನ ಬಗ್ಗೆ ಹಲವಾರು ಕತೆಗಳನ್ನು, ಈತನ ವ್ಯಕ್ತಿತ್ವದ ಬಗ್ಗೆ ಮತ್ತು ಈತನ ಸೈನಿಕ ಸಂಘಟನೆಯ ಬಗ್ಗೆ ಹಲವಾರು ಕತೆಗಳನ್ನು ನೀವು ಕೇಳೇ ಇರ್ತೀರ. ಇತ್ತೀಚೆಗೆ ಹಿಂದಿನಲ್ಲಿ ಛಾವಾ ಅಂತೇಳಿ ಒಂದು ಸಿನಿಮಾ ಬಂತು. ಬಹುಶಃ ನೀವೆಲ್ಲರೂ ಆ ಸಿನಿಮಾ ಹೆಸರನ್ನ ಕೇಳೇ ಇರ್ತೀರ. ಸೊ ಅದು ಈ ಶಿವಾಜಿಯ ಮಗನಾದಂತಹ ಸಾಂಬಾಜಿಯ ಕತೆ. ಅದಲ್ಲದೆ ಶಿವಾಜಿ ಕೇವಲ ರಾಜ ಮಾತ್ರ ಅಲ್ಲ, ಇಡೀ ಹಿಂದೂ ಧರ್ಮವನ್ನು, ಸನಾತನ ಧರ್ಮವನ್ನು ಉಳಿಸುವಲ್ಲಿ ಈತನ ಪಾತ್ರ ಮಹತ್ವದ್ದು. ಸೊ ಈ ದ್ವಿತೀಯ ಬಿಎನಲ್ಲಿ ಶಿವಾಜಿ ಕುರಿತಾಗಿ ಯಾವುದಾದರೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಈತನ ಸೈನಿಕ ಸಾಧನೆಗಳ ಬಗ್ಗೆ ಮತ್ತು ಈತ ಈ ಮರಾಠ ಶಕ್ತಿಯನ್ನು ಹೇಗೆ ಒಗ್ಗೂಡಿಸ್ತಾ, ಈತನ ಸೈನಿಕ ಸಾಧನೆಗಳ ಬಗ್ಗೆ ಯಾವುದಾದ್ರೂ ಒಂದು ಪ್ರಶ್ನೆ 10 ಅಂಕಗಳಿಗೆ ಅಥವಾ 15 ಅಂಕಗಳಿಗೆ ಕಟ್ಟಿಟ್ಟ ಬುತ್ತಿ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈತನ ಬಗ್ಗೆ ತಿಳಿದುಕೊಳ್ಬೇಕಾದದ್ದು ಬಹಳ ಮುಖ್ಯ ಪರೀಕ್ಷಾ ದೃಷ್ಟಿಯಿಂದ ಕೂಡ. ಈ ಶಿವಾಜಿ 1627ರಲ್ಲಿ ಶಿವನೇರು ದುರ್ಗ ಅಂತಕ್ಕಂತಹ ಪ್ರದೇಶದಲ್ಲಿ ಜನಿಸ್ತಾನೆ. ಈತನ ತಂದೆ ಶಹಜಿ ಭೋಸ್ಲೆ, ತಾಯಿಯ ಹೆಸರು ಜೀಜಾಬಾಯಿ. ಈ ಶಹಜಿ ಭೋಸ್ಲೆ ಬಿಜಾಪುರ ಸುಲ್ತಾನನ ಬಳಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇರ್ತಾನೆ. ಸೊ ಈ ಬಿಜಾಪುರ ಸುಲ್ತಾನನ ಬಳಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಂತಹ ಶಹಜಿಗೆ ಈ ಬಿಜಾಪುರ ಸುಲ್ತಾನನಿಂದ ಪೂನಾದಲ್ಲಿ ಹಲವಾರು ಜಹಗೀರುಗಳನ್ನು ಪಡೆದಿರ್ತಾನೆ. ಸೊ ಈ ಜಹಗೀರುಗಳನ್ನು ಪಡೆದಿದ್ದಂತಹ ಅವನು ಪೂನಾವನ್ನು ಬಿಟ್ಟು ಬಿಜಾಪುರಕ್ಕೆ ಬಂದು ಕೆಲಸ ಮಾಡಬೇಕಾಗಿರ್ತಕ್ಕಂತಹ ಪರಿಸ್ಥಿತಿ ಇರುತ್ತೆ. ಸೊ ಆವಾಗ ತನ್ನ ಹೆಂಡತಿ ಮತ್ತು ಮಗನನ್ನು ಪೂನಾದಲ್ಲಿಯೇ ಬಿಟ್ಟು ಶಹಜಿ ಏನು ಮಾಡ್ತಾನೆ, ಬಿಜಾಪುರಕ್ಕೆ ಹೋಗ್ತಾನೆ. ಸೊ ಈಗ ಶಿವಾಜಿ ಮತ್ತು ಆತನ ತಾಯಿ ಇವರಿಬ್ಬರು ಏನು ಮಾಡಬೇಕಾಗಿರುತ್ತೆ, ಜಹಗೀರನ್ನು ನೋಡ್ಕೊಳ್ಬೇಕಾಗಿರುತ್ತೆ. ಶಿವಾಜಿ ಚಿಕ್ಕವನಾಗಿದ್ದರಿಂದ ಆತನ ತಾಯಿಯೇ ಆ ಜಹಗೀರನ್ನು ನೋಡ್ಕೊಳ್ತಾ ಇರ್ತಾಳೆ. ಇಂತಹ ಸಮಯದಲ್ಲಿ ಜೀಜಾಬಾಯಿ ಚಿಕ್ಕ ವಯಸ್ಸಿನಿಂದಲೇ ತನ್ನ ಮಗನಿಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಈ ಥರದ ಧಾರ್ಮಿಕ ಗ್ರಂಥಗಳ ಕಥೆಯನ್ನು ಹೇಳೋದ್ರ ಮುಖಾಂತರ ಆತನಲ್ಲಿ ಹಿಂದೂ ಸಂಸ್ಕೃತಿಯ ಬಗ್ಗೆ ಮತ್ತು ಭಾರತದ ಸನಾತನ ಸಂಸ್ಕೃತಿಯ ಬಗ್ಗೆ ಆತನಲ್ಲಿ ಬೀಜವನ್ನು ಬಿತ್ತಾಳೆ. ಇನ್ನು ಅದೇ ರೀತಿ ಆತನ ಗುರುವಾದಂತಹ ದಾದಾಜಿ ಕೊಂಡದೇವ ಈತನು ಸಹ ಏನು ಮಾಡ್ತಾನೆ, ಶಿವಾಜಿಗೆ ಎಲ್ಲ ಥರದ ಯುದ್ಧ ಕಲೆಯನ್ನು ಕಲಿಸ್ಕೊಡ್ತಾನೆ. ತನ್ನ ಗುರುವಿನಿಂದ ಕೇವಲ ಸೈನಿಕ ಶಿಕ್ಷಣ ಅಲ್ಲದೆ ಕತ್ತಿ ವರಸೆ, ಕುದುರೆ ಸವಾರಿ ಮತ್ತು ಎಲ್ಲ ಸಾಂಪ್ರದಾಯಿಕ ವಿದ್ಯೆಗಳ ಜೊತೆಗೆ ಆಡಳಿತಾತ್ಮಕ ತರಬೇತಿಯನ್ನು ಸಹ ಏನು ಮಾಡ್ತಾನೆ ದಾದಾಜಿ ಕೊಂಡದೇವ ಆತನಿಗೆ ಕೊಡ್ತಾನೆ. ಇದೇ ಸಂದರ್ಭದಲ್ಲಿ ಶಿವಾಜಿ ಏನು ಮಾಡ್ತಾನೆ ಅಂತಂದರೆ ಪಶ್ಚಿಮ ಘಟ್ಟದ ಗುಡ್ಡಗಾಡುಗಳಲ್ಲಿ ಓಡಾಡೋದಕ್ಕೆ ಶುರು ಮಾಡ್ತಾನೆ. ಸೊ ಈ ಗುಡ್ಡಗಾಡುಗಳಲ್ಲಿ ಮಾವಳಿ ಅಂತಕ್ಕಂತಹ ಒಂದು ಬುಡಕಟ್ಟು ಸಮುದಾಯದ ಜನರು ಏನು ಮಾಡ್ತಾ ಇರ್ತಾರೆ, ವಾಸ ಮಾಡ್ತಾ ಇರ್ತಾರೆ. ಸೊ ಮೂಲತಃ ಈ ಮಾವಳಿ ಜನರು ಏನಿರ್ತಾರೆ, ಅವರು ದೃಢಕಾಯರಾಗಿರ್ತಾರೆ, ಅಂದರೆ ತುಂಬ ಶಕ್ತಿಶಾಲಿಯಾಗಿರ್ತಾರೆ. ಸೊ ಇಂತಹ ಮಾವಳಿ ಬುಡಕಟ್ಟು ಸಮುದಾಯದ ಯುವಕರ ಸ್ನೇಹವನ್ನು ಶಿವಾಜಿ ಸಂಪಾದಿಸ್ತಾನೆ. ಆ ಮೂಲಕ ಏನು ಮಾಡ್ತಾನೆ, ಆ ಎಲ್ಲ ಜನರನ್ನು ಒಗ್ಗೂಡಿಸ್ಕೊಂಡು ತಾನು ಏನು ಸೈನಿಕ ಶಿಕ್ಷಣ ಪಡೆದಿರ್ತಾನೋ ಆ ಎಲ್ಲ ಶಿಕ್ಷಣವನ್ನು ಅವ್ರಿಗೆ ನೀಡೋದ್ರ ಮುಖಾಂತರ ತನ್ನದೇ ಆದಂತಹ ಒಂದು ಪುಟ್ಟ ಸೈನ್ಯವನ್ನು ಏನು ಮಾಡ್ತಾನೆ ಶಿವಾಜಿ ಕಟ್ತಾನೆ. ಕಟ್ಟಿದ ನಂತರ ಏನು ಮಾಡ್ತಾನೆ ಅವನು 1646ರಲ್ಲಿ ಮೊಟ್ಟ ಮೊದಲಿಗೆ ತೋರಣದುರ್ಗ ಅಂತಕ್ಕಂತಹ ಕೋಟೆಯನ್ನು ಏನು ಮಾಡ್ತಾನೆ ವಶಪಡಿಸ್ಕೊಳ್ಳೋದ್ರ ಮುಖಾಂತರ ಸ್ವತಂತ್ರ ರಾಜ್ಯದ ಏನು ಮಾಡ್ತಾರೆ, ಸ್ವತಂತ್ರ ರಾಜ್ಯವನ್ನು ಕಟ್ಟೋದಕ್ಕೆ ಇದು ಒಂದು ಮೆಟ್ಟಿಲಾಗುತ್ತೆ. ಹೀಗೆ ಶಿವಾಜಿ ತನಗೆ ಸಿಕ್ಕಂತಹ ಸಣ್ಣ ಸಣ್ಣ ಸಂದರ್ಭಗಳನ್ನೇ ಉಪಯೋಗಿಸ್ಕೊಂಡು ಏನು ಮಾಡ್ತಾನೆ, ಹೆಚ್ಚೆಚ್ಚು ಅಧಿಕಾರ ಮತ್ತು ಅಂತಸ್ತುಗಳನ್ನು ಪಡೆಯೋದಕ್ಕೆ ಶುರು ಮಾಡ್ತಾನೆ. ಸುಮಾರು 1646ರಲ್ಲಿ ಅವನು ತೋರಣದುರ್ಗವನ್ನು ವಶಪಡಿಸ್ಕೊಳ್ಳೋದ್ರ ಮುಖಾಂತರ ಆತನ ಸೈನಿಕ ಕಾರ್ಯಾಚರಣೆ ಏನು ಶುರುವಾಗುತ್ತೋ 1656ರವರೆಗೂ ಅದು ಅದೇ ರೀತಿ ಮುಂದುವರೆದುಕೊಂಡು ಬರುತ್ತೆ. ಸೊ ಆತನಿಗೆ ಯಾವಾಗ ಸಂದರ್ಭ ಸಿಕ್ಕುತ್ತೋ ಅವಾಗೆಲ್ಲವೂ ಎಲ್ಲ ಸಮಯದಲ್ಲೂ ಸಹ ಆತ ತನ್ನ ಸ್ವತಂತ್ರ ಪ್ರವೃತ್ತಿ ಮತ್ತು ಸಾಹಸಮಯ ಸಾಧನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ತಾನೆ. ಸೊ ಈ ಎಲ್ಲ ಸಾಧನೆಗಳು ಆತನಲ್ಲಿ ಒಂದು ಸ್ವರಾಜ್ಯದ ಪರಿಕಲ್ಪನೆಯನ್ನು ಉಂಟು ಮಾಡುತ್ತೆ. ಆ ಮೂಲಕ ಆತ ಏನು ಮಾಡ್ತಾನೆ, ಸ್ವತಂತ್ರ ರಾಜಲಾಂಛನ, ಸೈನ್ಯ, ಮಂತ್ರಿಗಳ ನೇಮಕ, ದರ್ಬಾರು ಇವುಗಳನ್ನೆಲ್ಲ ಹಂತ ಹಂತವಾಗಿ ಏನು ಮಾಡ್ತಾನೆ, ಬಲಿಷ್ಠವಾಗಿ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ.
ಸೊ ಶಿವಾಜಿ ಈ ರೀತಿ ಯಾವಾಗ ಮಾಡೋದಕ್ಕೆ ಶುರು ಮಾಡ್ತಾನೋ, ಇದು ಮರಾಠದಲ್ಲಿ ಅಂದರೆ ಮಹಾರಾಷ್ಟ್ರದಲ್ಲಿ ಇದ್ದಂತಹ ಯುವಜನತೆಯ ಮೇಲೆ ಸಾಕಷ್ಟು ಪ್ರಭಾವ ಬೀರುತ್ತೆ. ಸೊ ಶಿವಾಜಿ ಅಂತಕ್ಕಂತಹ ಒಬ್ಬ ಸಾಮಾನ್ಯ 19 ವರ್ಷದ ಹುಡುಗ ಇಷ್ಟೆಲ್ಲ ಸಾಧನೆಯನ್ನು ಮಾಡ್ತಾ ಇರಬೇಕಾದ್ರೆ ನಾವು ಯಾಕೆ ಅವನ ಜೊತೆ ಕೈ ಜೋಡಿಸ್ಬಾರ್ದು ಅಂತ ಹೇಳಿ ಮರಾಠ ಯುವಜನತೆಯಲ್ಲಿ ಈ ಭಾವನೆ ಬರುತ್ತೆ. ಸೊ ಹಾಗೆ ಬಂದಂತಹ ಯುವಕರಲ್ಲಿ ಗೋಮಾಜಿ ನಾಯ್ಕ್, ಏಸಾಜಿ ಕಾಂಕ್, ತನಾಜಿ ಮಲುಸ್ರೆ, ಬಾಜಿರಾವ್ ಜಾದೆ ಇವರೆಲ್ಲರೂ ಸಹ ಶಿವಾಜಿಯ ಜೊತೆ ಕೈಗೂಡಿಸ್ತಾರೆ. ಸೊ ಇವರೆಲ್ಲರೂ ಕೈಗೂಡಿಸಿ ಯಾವಾಗ ಶಿವಾಜಿ ಬಲಿಷ್ಠ ಅಂತ ಗೊತ್ತಾಗುತ್ತೋ ಆವಾಗ ಬಿಜಾಪುರ ಸುಲ್ತಾನನಿಗೆ ಕೋಪ ಬರುತ್ತೆ. ಯಾಕೆ ಈ ಬಿಜಾಪುರ ಸುಲ್ತಾನನಿಗೆ ಶಿವಾಜಿಯ ಮೇಲೆ ಕೋಪ ಬರುತ್ತೆ ಅಂತಂದರೆ, ನಾನು ಮೊದಲೇ ಹೇಳಿದ ಹಾಗೆ ಶಿವಾಜಿಯ ತಂದೆ ಶಹಜಿ ಏನು ಮಾಡ್ತಾ ಇರ್ತಾರೆ, ಅವರು ಬಿಜಾಪುರ ಸುಲ್ತಾನನ ಬಳಿ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ದವರು. ನನ್ನ ರಾಜ್ಯದಲ್ಲಿ ಒಬ್ಬ ಸಾಮಾನ್ಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಶಹಜಿಯ ಮಗ ತನ್ನ ಮೇಲೆ ಯುದ್ಧ ಮಾಡೋಕ್ಕೆ ಬರ್ತಾನೆ ಅಂತ ಗೊತ್ತಾದಾಗ ಬಿಜಾಪುರ ಸುಲ್ತಾನ ಸಹಜವಾಗಿ ಏನು ಮಾಡ್ತಾನೆ, ಕೋಪಗೊಳ್ತಾನೆ. ಸೊ ಹೀಗಿರಬೇಕಾದ್ರೇ ಏನು ಮಾಡ್ತಾನೆ, 1556ರಲ್ಲಿ ಜವಾಲಿ ಅಂತಕ್ಕಂತಹ ಪ್ರದೇಶವನ್ನು ಏನು ಮಾಡ್ತಾನೆ, ವಶಪಡಿಸ್ಕೊಳ್ಳೋದ್ರ ಮುಖಾಂತರ ಮರಾಠರು ತಮ್ಮ ರಾಜಕೀಯ ಕೌಶಲ್ಯವನ್ನು ಬಿಜಾಪುರ ಸುಲ್ತಾನನಿಗೆ ತೋರಿಸ್ತಾರೆ. ಸೊ ಇಲ್ಲಿ ನಾವು ಶಿವಾಜಿಯ ಯುದ್ಧತಂತ್ರಗಳ ಬಗ್ಗೆ ಒಂದಷ್ಟು ಸಾಮಾನ್ಯ ಜ್ಞಾನವನ್ನು ಹೊಂದಿರಬೇಕು. ಏನಂತಂದರೆ, ಈ ಶಿವಾಜಿ ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ಸಾಕಷ್ಟು ಪರಿಣಿತಿಯನ್ನು ಪಡೆದವನು. ಯಾಕೆ ಅಂತಂದರೆ, ಈ ಗೆರಿಲ್ಲಾ ಯುದ್ಧತಂತ್ರ ಅಂತಂದರೆ ಏನು ಅಂತಂದರೆ, ಯಾರಿಗೂ ಗೊತ್ತಿಲ್ಲದ ಹಾಗೆ ಮರಗಳ ಮೇಲೆ, ಕಲ್ಲುಗಳ ಹಿಂದೆ ಅಥವಾ ಯಾವುದಾದ್ರೂ ಪೊದೆಯ ಹಿಂದೆ ಔಸ್ಕೊಂಡು ಇರೋದು ಸೈನಿಕರು, ಬೇರೆ ರಾಜ್ಯದ ಸೈನಿಕರ ಮೇಲೆ ಈ ಥರ ಔಸ್ಕೊಂಡಿದ್ದು ಏಕಾಏಕಿ ದಾಳಿ ಮಾಡೋದು. ಇದು ಶಿವಾಜಿಯ ಯುದ್ಧತಂತ್ರಗಳಲ್ಲೇ ಸಾಕಷ್ಟು ಪ್ರಸಿದ್ಧವಾದಂತಹ ಯುದ್ಧತಂತ್ರ. ಸೊ ಹೀಗೆ ಜವಾಲಿಯನ್ನು ಯಾವಾಗ 1556ರಲ್ಲಿ ಶಿವಾಜಿ ವಶಪಡಿಸ್ಕೊಳ್ತಾನೋ, ಸೊ ಬಿಜಾಪುರ ಸುಲ್ತಾನನಿಗೆ ತುಂಬ ಕೋಪ ಬಂದೇನು ಮಾಡ್ತಾನೆ, ಶಿವಾಜಿಯ ತಂದೆಯಾದಂತಹ ಶಹಜಿಯನ್ನು ಬಂಧಿಸಿ ಸೆರೆಯಲ್ಲಿ ಇಟ್ಟುಬಿಡ್ತಾನೆ. ಸೊ ಇದರಿಂದ ಶಿವಾಜಿ ಸ್ವಲ್ಪ ಏನು ಮಾಡ್ತಾನೆ, ಚಿಂತಾಕ್ರಾಂತನಾಗ್ತಾನೆ. ಯಾಕೆ ಅಂದರೆ ಆತನ ತಂದೆಯನ್ನು ಸೆರೆಮನೆಯಲ್ಲಿ ಇಟ್ಟಿದ್ರಿಂದ. ಸೊ ಹಾಗಾಗಿ ಕೆಲ ವರ್ಷಗಳ ಕಾಲ ತನ್ನ ಸೈನಿಕ ಕಾರ್ಯಾಚರಣೆ ಏನಿದೆ ಅದನ್ನೆಲ್ಲ ನಿಲ್ಲಿಸ್ತಾನೆ. ನಿಲ್ಲಿಸಿ ಅವನು ಸುಮ್ಮನೆ ಕೂತಿರಲ್ಲ, ತನ್ನ ಸೈನ್ಯದ ಸಾಮರ್ಥ್ಯವನ್ನು ಅವನು ಹೆಚ್ಚಿಸ್ಕೊಳ್ತಾನೆ. ಸೊ ತನ್ನ ಸೈನ್ಯದಲ್ಲಿದ್ದಂತಹ ಸೈನಿಕರ ಸಂಖ್ಯೆಯನ್ನು ಅವರಿಗೆ ಸರಿಯಾದ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತರಬೇತಿಯನ್ನು ಕೊಡೋದ್ರ ಮುಖಾಂತರ ತನ್ನ ಸೈನ್ಯದ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ತಾನೆ. ಹೆಚ್ಚಿಸ್ಕೊಂಡ ನಂತರ ಈ ಮೊಘಲರು ಏನು ಮಾಡಿರ್ತಾರೆ, ಇದೇ ಸಮಯದಲ್ಲಿ ದಕ್ಷಿಣ ಭಾರತದ ಮೇಲೆ ನಿರಂತರವಾಗಿ ಆಕ್ರಮಣಗಳನ್ನು ಮಾಡ್ತಾ ಇರ್ತಾರೆ. ಇದನ್ನು ನೀವು ಮೊಘಲರ ಇತಿಹಾಸದಲ್ಲಿ ಓದಿರ್ತೀರ. ಈ ಔರಂಗಜೇಬ್ ಏನು ಮಾಡ್ತಾನೆ, ತನ್ನ ಅಧಿಕಾರಾವಧಿಯಲ್ಲಿ 23 ವರ್ಷಗಳ ಕಾಲ ದಕ್ಷಿಣ ಭಾರತದ ಮೇಲೆ ನಿರಂತರವಾಗಿ ಆಕ್ರಮಣಗಳನ್ನು ಮಾಡ್ತಾನೆ ಇರ್ತಾರೆ. ಆದರೆ ಆತ ಸಂಪೂರ್ಣವಾಗಿ ದಕ್ಷಿಣ ಭಾರತವನ್ನು ವಶಪಡಿಸ್ಕೊಳ್ಳೋಕ್ಕೆ ಸಾಧ್ಯ ಆಗೋದೇ ಇಲ್ಲ. ಸೊ ಅದನ್ನೇ ಇಲ್ಲಿ ಕೊಟ್ಟಿರೋದು, ಮೊಘಲರು ದಕ್ಷಿಣ ಭಾರತದ ಮೇಲೆ ನಿರಂತರ ಆಕ್ರಮಣಗಳನ್ನು ನಡೆಸ್ತಾ ಇರ್ತಾರೆ. ನಡೆಸಿ ಈ ಸಮಯದಲ್ಲಿ ಬಿಜಾಪುರ, ಗೋಲ್ಕೊಂಡ, ಅಹ್ಮದ್ನಗರ ಮುಂತಾದಂತಹ ಶಾಹಿ ರಾಜ್ಯಗಳ ಇದರಿಂದ ಏನಾಗಿರ್ತಾರೆ, ದುರ್ಬಲಗೊಂಡಿರ್ತಾರೆ. ಯಾಕೆ ಅಂದರೆ ಈ ಔರಂಗಜೇಬನ ವಿರುದ್ಧ ಇವರೆಲ್ಲ ಯುದ್ಧ ಮಾಡಿ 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 ಯುದ್ಧದಲ್ಲಿ ಸಾವಿರಾರು ಜನರು ಸೈನಿಕರು ಕಳ್ಕೊಂಡಿರ್ತಾರೆ. ಅವರಿಗೆ ತರಬೇತಿಗೆ ಸಾಕಷ್ಟು ಹಣ ಖರ್ಚಾಗಿರುತ್ತೆ. ರಾಜ್ಯದಲ್ಲಿ ಏನು ಹಣ ಇರುತ್ತೆ ಅದೆಲ್ಲ ಖರ್ಚಾಗಿ ಅವರು ಏನಾಗಿರ್ತಾರೆ, ಈ ಸಮಯದಲ್ಲಿ ವೀಕ್ ಆಗಿರ್ತಾರೆ. ಸೊ ಇದೇ ಸಂದರ್ಭವನ್ನು ಉಪಯೋಗಿಸ್ಕೊಂಡಂತಹ ಶಿವಾಜಿ ಏನು ಮಾಡ್ತಾನೆ, ಮತ್ತೆ 1658ರಲ್ಲಿ ಕಲ್ಯಾಣವನ್ನು ವಶಪಡಿಸ್ಕೊಳ್ತಾನೆ. ಯಾವಾಗ ಕಲ್ಯಾಣವನ್ನು ವಶಪಡಿಸ್ಕೊಳ್ತಾನೋ ಆಗ ಬಿಜಾಪುರ ಸುಲ್ತಾನ ತನ್ನ ಸೇನಾಧಿಪತಿಯಾದಂತಹ ಅಫ್ಸಲ್ ಖಾನನನ್ನು ಶಿವಾಜಿಯ ವಿರುದ್ಧ ಯುದ್ಧಕ್ಕೆ ಕಳಿಸ್ತಾನೆ. ನಂತರ ಅಫ್ಸಲ್ ಖಾನ್ ಏನು ಮಾಡ್ತಾನೆ, ಮರಾಠ ರಾಜ್ಯಕ್ಕೆ ಸೇರಿದಂತಹ ಅನೇಕ ಪ್ರದೇಶಗಳನ್ನು ಮತ್ತು ಕೋಟೆ ಕೊತ್ತಲುಗಳನ್ನು ವಶಪಡಿಸ್ಕೊಳ್ತಾನೆ. ವಶಪಡಿಸ್ಕೊಂಡು ಏನು ಮಾಡ್ತಾನೆ, ಶಿವಾಜಿಯನ್ನು ಆಹ್ವಾನಕ್ಕಾಗಿ, ಅಂದರೆ ಇವಾಗ ನಾವು ಏನು ಯುದ್ಧ ಮಾಡಿದ್ದೀವಿ ಇದನ್ನು ರಾಜಿ ಮಾಡ್ಕೊಳ್ಳೋಣ ಅಂತೇಳಿ ಸಂಧಾನಕ್ಕಾಗಿ ಶಿವಾಜಿಯನ್ನು ಆಹ್ವಾನ ಮಾಡ್ತಾನೆ. ಸೊ ಈ ಆಹ್ವಾನ ಏನು ಅಂತಂದರೆ, ನಿಜವಾಗ್ಲೂ ಈ ಅಫ್ಸಲ್ ಖಾನನ ಉದ್ದೇಶ ಏನಾಗಿರುತ್ತೆ ಅಂತಂದರೆ, ಸಂಧಾನದ ನೆಪದಲ್ಲಿ ಶಿವಾಜಿಯನ್ನು ಏನು ಮಾಡಬೇಕು, ಬಂಧಿಸಿ ಆತನನ್ನು ಸೆರೆ ಹಿಡಿಬೇಕು ಅನ್ನೋದು, ಅಥವಾ ಸೆರೆ ಹಿಡಿದು ಆತನನ್ನು ಸಾಯಿಸಬೇಕು ಅನ್ನೋದು ಅಫ್ಸಲ್ ಖಾನನ ಉದ್ದೇಶ ಆಗಿರುತ್ತೆ. ಸೊ ಈ ಸಂದರ್ಭದಲ್ಲಿ ಅಫ್ಸಲ್ ಖಾನ್ ಮತ್ತು ಶಿವಾಜಿ ಇಬ್ಬರು ಸಂಧಿಸಿದಾಗ ಏನು ಮಾಡ್ತಾನೆ, ಶಿವಾಜಿ ವ್ಯಾಘ್ರನಕ ಅಂತಕ್ಕಂಥ ಒಂದು ಉಕ್ಕಿನ ಆಯುಧದಿಂದ ಏನು ಮಾಡ್ತಾನೆ, ಅಫ್ಸಲ್ ಖಾನನನ್ನು ಕೊಂದು ಹಾಕ್ತಾನೆ. ವ್ಯಾಘ್ರ ಅಂತ ಹೇಳಿದ್ರೆ ಹುಲಿ, ನಖ ಅಂತ ಅಂದರೆ ಉಗುರು ಅಂತ ಹೇಳಿ. ಸೊ ಹುಲಿಯ ಉಗುರು ಎಷ್ಟು ಶಾರ್ಪಾಗಿರುತ್ತೋ ಅದೇ ಥರದ ಒಂದು ಆಯುಧ ಇದು, ಅಂದರೆ ಉಕ್ಕಿನಿಂದ ಮಾಡಿರ್ತಕ್ಕಂಥದ್ದು. ಅಂತಹ ಆಯುಧದಿಂದ ಏನು ಮಾಡ್ತಾನೆ ಶಿವಾಜಿ, ಅಫ್ಸಲ್ ಖಾನನನ್ನು ಕೊಂದು ಹಾಕ್ತಾನೆ. ಸೊ ಇದನ್ನು ನಾನು ಮೊದಲೇ ಹೇಳಿದಾಗೆ ವಾಸ್ತವಿಕವಾಗಿ ಅಫ್ಸಲ್ ಖಾನನೇ ಶಿವಾಜಿಯನ್ನು ಮೋಸದಿಂದ ವಧೆ ಮಾಡಬೇಕು ಅಂತ ಯತ್ನಿಸಿರ್ತಾನೆ. ಸೊ ಆದರೆ ತನ್ನ ಆತ್ಮರಕ್ಷಣೆಗಾಗಿ ಶಿವಾಜಿ ಏನು ಮಾಡ್ತಾನೆ, ಅಫ್ಸಲ್ ಖಾನನನ್ನು ಸಂಹರಿಸಬೇಕಾಯಿತು ಅಂತ ಹೇಳಿ ಇದು ಇತಿಹಾಸದ ಆಧಾರಗಳಿಂದಲೂ ನಮಗೆ ತಿಳಿದು ಬರುತ್ತೆ. ಸೊ ಮುಂದೆ ಈ ಮರಾಠ ಸೈನ್ಯ ನಾಯಕನಿಲ್ಲದ ಬಿಜಾಪುರ ಸೈನ್ಯವನ್ನು ಸೋಲಿಸಿ ಹಿಮ್ಮೆಟ್ಟಿಸಿ ಏನು ಮಾಡುತ್ತೆ, ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಈ ಅಫ್ಜಲ್ ಖಾನನಿಂದ ಮರಾಠ ಸೈನ್ಯ ವಶಪಡಿಸ್ಕೊಳ್ಳುತ್ತೆ. ಸೊ ಈ ಬಿಜಾಪುರ ಸುಲ್ತಾನನ ಸೈನ್ಯವನ್ನು ಯಾವಾಗ ಹಿಮ್ಮೆಟ್ಟಿಸ್ತಾರೋ ಆವಾಗ ಈ ಮರಾಠರಿಗೆ ಒಂದು ಹೊಸ ಭರವಸೆ ಬರುತ್ತೆ. ಸೊ ಅವ್ರ ಮೇಲೆ ಇದ್ದಂತಹ ನಂಬಿಕೆ ಇನ್ನೂ ಹೆಚ್ಚಾಗುತ್ತೆ. ಇದೇ ನಂಬಿಕೆಯಲ್ಲಿ ದಕ್ಷಿಣ ಕೊಂಕಣ, ಕೊಲ್ಲಾಪುರ ಮುಂತಾದ ಕಡೆಗಳಲ್ಲಿ ಅವರು ದಾಳಿಯನ್ನು ಮುಂದುವರಿಸ್ತಾರೆ. ಶಿವಾಜಿಯನ್ನು ಸೋಲಿಸಲು ಬಿಜಾಪುರ ಸುಲ್ತಾನರು ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾರೆ. ಆದರೆ ಅವೆಲ್ಲವೂ ಸಹ ಏನಾಗುತ್ತೆ, ವಿಫಲ ಆಗುತ್ತೆ. ಸೊ ಮರಾಠರ ಸೈನ್ಯ ಬಿಜಾಪುರ ರಾಜ್ಯಕ್ಕೆ ಸೇರಿದಂತಹ ಅನೇಕ ಪ್ರದೇಶಗಳನ್ನು ಮುತ್ತಿಗೆ ಹಾಕಿ ಸಂಪತ್ತನ್ನು ಲೂಟಿ ಮಾಡೋದರಲ್ಲಿ ಯಶಸ್ವಿಯಾಗುತ್ತೆ. ಮುಂದೆ ಕಾಲಕ್ರಮದಲ್ಲಿ ಮೊಘಲ್ ಪ್ರದೇಶಗಳು ಸಹ ಮರಾಠರ ದಾಳಿಗೆ ತುತ್ತಾಗುತ್ತೆ. ಸೊ ನಾನು ಮೊದಲೇ ಹೇಳಿದ ಹಾಗೆ ಸುಮಾರು 23 ವರ್ಷಗಳ ಕಾಲ ಔರಂಗಜೇಬ್ ದಕ್ಷಿಣ ಭಾರತದ ಮೇಲೆ ಏನು ದಾಳಿಗಳನ್ನು ಮಾಡ್ತಾನೆ ಇದ್ದ. ಅದರಲ್ಲಿ ಹೆಚ್ಚು ಆತ ಮರಾಠರ ವಿರುದ್ಧನೇ ತೀವ್ರ ಕ್ರಮಗಳನ್ನು ಕೈಗೊಳ್ತಾನೆ. ಸೊ ಅದಕ್ಕಾಗಿ ತನ್ನ ಸೇನಾಧಿಪತಿಗಳಾದಂತಹ, ಅಂದರೆ ಔರಂಗಜೇಬನ ಸ್ವಂತ ಮಾವನೇ ಈ ಶಹಿಸ್ತಾ ಖಾನ್, ಆತನ ಸೇನಾಧಿಪತಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಈ ಶಹಿಸ್ತಾ ಖಾನ್ ಮತ್ತು ರಾಜ ಜೈಸಿಂಗ್ ಅವ್ರನ್ನ ಈ ಮರಾಠರನ್ನು ಸೋಲಿಸೋದಕ್ಕೆ ಔರಂಗಜೇಬ್ ಆಯೋಜನೆಯನ್ನು ಮಾಡ್ತಾನೆ. ಇನ್ನು ಶಿವಾಜಿ ಮತ್ತು ಮೊಘಲರ ಸಂಬಂಧಗಳು, ಅವರ ನಡುವೆ ಯುದ್ಧ ಸಂಘರ್ಷ ಹೇಗಿತ್ತು ಅಂತ ಹೇಳಿ ನಾನು ನಿಮ್ಗೆ ಮೊದಲೇ ಹೇಳಿದ ಹಾಗೆ 1682ರಿಂದ 1707ರವರೆಗೆ ಔರಂಗಜೇಬ್ ತನ್ನ ಆಳ್ವಿಕೆಯಲ್ಲಿನ 25 ವರ್ಷಗಳನ್ನು ವ್ಯರ್ಥವಾಗಿ ದಖನ್ನಲ್ಲೇ ಕಳೆಯಬೇಕಾಗುತ್ತೆ. ದಖನ್ ಅಂತಂದರೆ ದಕ್ಷಿಣ ಅಂತ ಹೇಳಿ, ಸೌತ್ ಅಂತ. ಈಗಿನ ದಕ್ಷಿಣ ಭಾರತ ಏನಿದೆ, ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ಕೇರಳ, ಈ ಎಲ್ಲ ಪ್ರದೇಶಗಳನ್ನು ಒಟ್ಟಾರೆಯಾಗಿ ದಖನ್ ಅಂತ ಹೇಳಿ ಕರೀತಾರೆ. ಈ ಔರಂಗಜೇಬ್ ಶಿವಾಜಿಯ ಸೈನಿಕ ಸಾಹಸಗಳನ್ನು ಸಹಿಸ್ಕೊಂಡಿರೋದಕ್ಕೆ ಸಿದ್ಧ ಆಗಿರಲಿಲ್ಲ. ಹೇಗಾದರೂ ಮಾಡಿ ಮರಾಠರನ್ನು ಸೋಲಿಸಿ ದಖನ್ನಿನ ಸಾರ್ವಭೌಮತ್ವವನ್ನು ತಾನೇ ಪಡೆದುಕೊಳ್ಬೇಕು ಅಂತ ಹೇಳಿ ತನ್ನ ವೈಸ್ರಾಯ ಆಗಿದ್ದಂತಹ, ತನ್ನ ಸೇನಾಧಿಪತಿಯಾಗಿದ್ದಂತಹ ತನ್ನ ಮಾವ ಶಹಿಸ್ತಾ ಖಾನನಿಗೆ ಆಜ್ಞೆಯನ್ನು ಮಾಡ್ತಾನೆ. ಶಹಿಸ್ತಾ ಖಾನ್ ಏನು ಮಾಡ್ತಾನೆ, ದೊಡ್ಡ ಸೈನ್ಯವನ್ನು ಕಟ್ಕೊಂಡು ಬಂದು ಮರಾಠರನ್ನು ಕೆಲವು ಕಡೆ ಸೋಲಿಸಿ ಈ ಪುಣೆ, ಚಕನ್ ಮುಂತಾದಂತಹ ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾನೆ. ಸೊ ಈ ಶಹಿಸ್ತಾ ಖಾನ್ ಪುಣೆಯಲ್ಲಿ ಬೀಡು ಬಿಟ್ಟಿದ್ದಾಗ, ಅಂದರೆ ರಾತ್ರಿ ಹೊತ್ತು ಅವರು ಬಿಡಾರಗಳನ್ನು ಹಾಕ್ಕೊಂಡು ಮಲಗ್ತಾ ಇರ್ತಾರೆ ನೋಡಿ, ಹಾಗೆ. ಆಗ ಶಿವಾಜಿ ಒಂದು ಸಣ್ಣ ಸೈನ್ಯದೊಂದಿಗೆ ಹೋಗಿ ಮಾರುವೇಷದಲ್ಲಿ ಮಧ್ಯರಾತ್ರಿಯಲ್ಲಿ ಈ ಖಾನನ ಪಾಳೆಯವನ್ನು ಮುತ್ತುತ್ತಾನೆ. ಸೊ ಶಹಿಸ್ತಾ ಖಾನ್ ಅಲ್ಲಿ ಗಾಯಗೊಂಡು ಏನು ಮಾಡ್ತಾನೆ, ಅಲ್ಲಿಂದ ಓಡೋಗ್ತಾನೆ. ಸೊ ಅವನ ಮಗನು ಅನೇಕ ಮಂದಿ ಸೈನಿಕರು ಆ ಒಂದು ಇದರಲ್ಲಿ ಶಿವಾಜಿಯಿಂದ ಕೊಲ್ಲಲ್ಪಡ್ತಾರೆ. ಈ ಸುಭಾದಾರನ ಮೇಲೆ, ಅಂದರೆ ಶಹಿಸ್ತಾ ಖಾನನ ಮೇಲೆ ದಾಳಿ ನಡೆಸಿದ ಮೇಲೆ ಈ ದಾಳಿಯಿಂದ ಶಿವಾಜಿಗೆ ಇನ್ನೂ ಹೆಚ್ಚಿನ ಪ್ರತಿಷ್ಠೆ ಇದು ತಂದುಕೊಡುತ್ತೆ. ಇದಾದ ನಂತರ ಮರಾಠ ಸೈನ್ಯವು ನಿರ್ಭಯವಾಗಿ ಎಲ್ಲ ದಾಳಿಗಳನ್ನು ನಡೆಸ್ತಾ ಹೋಗುತ್ತೆ. 1664ರಲ್ಲಿ ಸಂಪದ್ಭರಿತವಾದಂತಹ ಸೂರತ್ ನಗರವನ್ನು ಮರಾಠರು ಕೊಳ್ಳೆ ಹೊಡೆದು ಅದರಿಂದ ಅಪಾರವಾದಂತಹ ಹಣವನ್ನು ತಮ್ಮ ರಾಜ್ಯಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಇನ್ನು ನೆಕ್ಸ್ಟು ಶಿವಾಜಿ ಮತ್ತು ರಾಜ ಜೈಸಿಂಗ್ ಅವರ ನಡುವೆ ನಡೆದಂತಹ ಪುರಂದರ ಒಪ್ಪಂದ. ಸೊ ಈ ಶಿವಾಜಿಯ ವಿರುದ್ಧ ಶಹಿಸ್ತಾ ಖಾನನ ಸೈನಿಕ ಕಾರ್ಯಾಚರಣೆ ವಿಫಲಗೊಳ್ಳುತ್ತೆ. ಆದರೆ ಇದರಿಂದ ಈ ಔರಂಗಜೇಬ್ ಏನು ಮಾಡ್ತಾನೆ, ಇನ್ನಷ್ಟು ಆತನಿಗೆ ಕೋಪ ಹೆಚ್ಚಾಗುತ್ತೆ. ಸೊ ಹೇಗಾದರೂ ಮಾಡಿ ಶಿವಾಜಿಯನ್ನು ಸೋಲಿಸಲೇಬೇಕು ಅಂತ ಒಂದು ದಿಟ್ಟ ನಿರ್ಧಾರಕ್ಕೆ ಆತ ಬಂದ್ಬಿಡ್ತಾನೆ. ಸೊ ಆನಂತರ ಏನು ಮಾಡ್ತಾನೆ ಔರಂಗಜೇಬ್, ರಾಜ ಜೈಸಿಂಗನ ಮೂಲಕ ಕಾರ್ಯಾಚರಣೆಯ ಜವಾಬ್ದಾರಿಯನ್ನು ಆತನಿಗೆ ಕೊಟ್ಟು ಶಿವಾಜಿಯನ್ನು ಸೋಲಿಸೋದಕ್ಕೆ ಆಜ್ಞಾಪನೆಯನ್ನು ಮಾಡ್ತಾನೆ. ಸೊ ಈ ದಖನ್ನಿನ ಸುಭಾದಾರನಾಗಿದ್ದ, ಅಂದರೆ ಸೇನಾಧಿಪತಿಯಾಗಿದ್ದಂತಹ ಔರಂಗಜೇಬನ ಮಗ ಅಜಂ ಮತ್ತು ರಾಜ ಜೈಸಿಂಗ್ ಇಬ್ಬರೂ ಸಹ ಇದಕ್ಕಾಗಿ ಬಲವಾದ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ. ಸೊ ಮರಾಠರ ಅನೇಕ ಕೋಟೆಗಳನ್ನು ವಶಪಡಿಸ್ಕೊಳ್ತಾರೆ. ಅಂತಿಮವಾಗಿ ಆ ಥರ ಮರಾಠರ ಪ್ರಮುಖ ಕೋಟೆಯಾದಂತಹ ಪುರಂದರಗಢದಲ್ಲಿರ್ತಕ್ಕಂಥ ಕೋಟೆಗೆ ಮೊಘಲ್ ಸೈನ್ಯ ಮುತ್ತುತ್ತೆ. ಸೊ ಇವಾಗ ಶಿವಾಜಿ ಏನು ಮಾಡ್ತಾನೆ, ವಿಧಿ ಇಲ್ಲದೆ ಜೈಸಿಂಗ್ನೊಡನೆ 1665ರಲ್ಲಿ ಸಂಧಿಯನ್ನು ಮಾಡ್ಕೊಳ್ತಾನೆ. ಈ ಸಂಧಿಯನ್ನು ಅಂದರೆ ರಾಜಿ ಮಾಡ್ಕೊಳ್ಳೋದು ಅಂತ ಹೇಳಿ ರಾಜಿ ಮಾಡಿಕೊಂಡು ಮೊಘಲರಿಗೆ ತನ್ನ ಅಧೀನದಲ್ಲಿದ್ದಂತಹ 23 ಕೋಟೆಗಳನ್ನು ಕೊಡೋದಕ್ಕೆ ಒಪ್ಪುತ್ತಾನೆ. ಸೊ ಅಷ್ಟೇ ಅಲ್ಲ, ಜಯಸಿಂಗನ ಒತ್ತಾಯಕ್ಕೆ ಮಣಿದು ಶಿವಾಜಿ ಮೊಘಲ್ ಆಸ್ಥಾನಕ್ಕೆ ಹೋಗೋದಕ್ಕೆ ಒಪ್ಕೊಳ್ತಾನೆ. ಅದೇ ರೀತಿ 1666ರಲ್ಲಿ ಆಗ್ರಾವನ್ನು ತಲುಪ್ತಾನೆ. ಆದರೆ ಈ ಔರಂಗಜೇಬ್ ಮೊಘಲ್ ದರ್ಬಾರಿನಲ್ಲಿ ತನಗೆ ಸೂಕ್ತವಾದ ಗೌರವವನ್ನು ಕೊಡಲಿಲ್ಲ ಅಂತ ಹೇಳಿ ಆತ ಪ್ರತಿಭಟಿಸಿದಾಗ ಮೊಘಲ್ ಚಕ್ರವರ್ತಿ ಅಂದರೆ ಔರಂಗಜೇಬ್ ಶಿವಾಜಿ ಮತ್ತು ಆತನ ಮಗನನ್ನು ಸೆರೆಯಲ್ಲಿ ಇರಿಸ್ತಾನೆ. ಸೊ ಅನಂತರ ಆಗ್ರಾದ ಬಂಧನದಿಂದ ಏನು ಮಾಡ್ತಾನೆ ಶಿವಾಜಿ, ತಪ್ಪಿಸ್ಕೊಂಡು ಬರ್ತಾನೆ. ಈ ಕತೆ ನೀವೆಲ್ಲರೂ ಕೇಳೇ ಇರ್ತೀರ. ಒಂದು ಯಾವುದೋ ಒಂದು ಫಂಕ್ಷನ್ ಅರಮನೆಯಲ್ಲಿ ನಡೀತಾ ಇರಬೇಕಾದ್ರೆ ಈ ಹೂವಿನ ಬುಟ್ಟಿಯಲ್ಲಿ ಮತ್ತು ಹಣ್ಣುಗಳ ಬುಟ್ಟಿಯಲ್ಲಿ ಅವಸ್ಕೊಂಡು ಬರ್ತಾರೆ ಅನ್ನೋ ಕಥೆಯನ್ನು ಸಾಮಾನ್ಯವಾಗಿ ನೀವೆಲ್ಲರೂ ಕೇಳೇ ಇರ್ತೀರ. ಸೊ ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಶಿವಾಜಿ ಏನು ಮಾಡ್ತಾನೆ, ರಾಯಗಢವನ್ನು ಸೇರ್ತಾನೆ. ರಾಯಗಢವನ್ನು ಸೇರಿದ ಮೇಲೆ ತುಂಬ ದಿನಗಳ ಕಾಲ ಆತ ತಟಸ್ಥನಾಗಿ ಉಳಿದುಕೊಳ್ತಾನೆ. ಉಳಿದುಕೊಂಡು ಏನು ಮಾಡ್ತಾನೆ, ತಾನು ತನ್ನ ಸೈನ್ಯವನ್ನು ಮತ್ತಷ್ಟು ಸಿದ್ಧಪಡಿಸಿ ಮೊಘಲ್ ಈ ಚಕ್ರವರ್ತಿಯನ್ನು ಹೇಗಾದರೂ ಮಾಡಿ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು ಅಂತ ಹೇಳಿ ನಿರ್ಣಯವನ್ನು ತೆಗೆದುಕೊಳ್ತಾನೆ. ಅನಂತರ ಏನು ಮಾಡ್ತಾನೆ ಶಿವಾಜಿ, ತನ್ನ ಸೈನಿಕ ಶಕ್ತಿಯನ್ನು ಬಲಪಡಿಸ್ಕೊಂಡು ಅತ್ಯಂತ ಶ್ರೀಮಂತ ಹಾಗೂ ಮೊಘಲ್ ಸಾಮ್ರಾಜ್ಯಕ್ಕೆ ಸೇರಿದಂತಹ ಪಶ್ಚಿಮ ಕರಾವಳಿಯಲ್ಲಿರ್ತಕ್ಕಂತಹ ಸೂರತ್ ಬಂದರು, ಬಂದರು ಅಂತ ಹೇಳಿದರೆ ಒಂದು ಏನೋ ಹಡಗು ನಿಲ್ಲುವಂತಹ ಸ್ಥಳ. ಸೊ ಇದು ಕೋಸ್ಟಲ್ ಏರಿಯಾಸ್ ಏನಿದೆ ಅಲ್ಲಿ ಕಂಡುಬರುತ್ತೆ ಸೂರತ್. ಸೊ ಈ ಪಟ್ಟಣವನ್ನು ಮತ್ತೆ ಏನು ಮಾಡ್ತಾನೆ, ಕೊಳ್ಳೆ ಹೊಡಿತಾನೆ. ಸೊ ಕೊಳ್ಳೆ ಹೊಡೆದು ಏನು ಮಾಡ್ತಾನೆ, ಅಲ್ಲಿಂದ ತಂದಂತಹ ಅಲ್ಲಿ ಸಾಕಷ್ಟು ಏನು ಸಂಪತ್ತನ್ನು ಗೆದ್ಕೊಂಡು ಬರ್ತಾನೆ. ಅದಾದ ನಂತರ ರಾಜ ಜೈಸಿಂಗ್ ಏನು ವಶಪಡಿಸ್ಕೊಂಡಿದ್ದಂತಹ ಅನೇಕ ಕೋಟೆಗಳನ್ನು, ಕೋಟೆ ಕೊತ್ತಲುಗಳನ್ನು ಮತ್ತೆ ಏನು ಮಾಡ್ತಾನೆ ಶಿವಾಜಿ ಗೆದ್ದುಕೊಳ್ತಾನೆ. ಗೆದ್ದುಕೊಂಡು ದಕ್ಕನಿನ ಸುಭಾದಾರನಾಗಿದ್ದಂತಹ, ಅಂದರೆ ಸೇನಾಧಿಪತಿಯಾಗಿದ್ದಂತಹ ಅಜಂ, ಈತ ಔರಂಗಜೇಬನ ಮಗ. ಸೊ ಈ ಮರಾಠರ ನಿರ್ಭೀತ ದಾಳಿಗಳನ್ನು ತಡೆದುಕೊಳ್ಳೋದಕ್ಕೆ ಆತ ಅಸಮರ್ಥನಾಗಿರ್ತಾನೆ. ಮೊಘಲ್ ಸೈನ್ಯವು ಮರಾಠರಿಂದ ಅನೇಕ ಬಾರಿ ಸೋಲಲ್ಪಡುತ್ತೆ. ಸೊ ನಾವು ಪಠ್ಯಪುಸ್ತಕದಲ್ಲಿ ಏನು ಓದ್ತೀವಿ ಅದಷ್ಟೇ ಇತಿಹಾಸ ಅಲ್ಲ, ಇದನ್ನು ಮೀರಿದ ನಿಜವಾದ ಒಂದು ಇತಿಹಾಸ ನಾವೆಲ್ಲರೂ ತಿಳಿದುಕೊಳ್ಬೇಕು. ಬಹುಶಃ ನಿಮ್ಮಲ್ಲಿ ಈ ಥರದ್ದನ್ನು ಓದಿರೋರು ಬಹಳಷ್ಟು ಜನ ಇರಬಹುದು. ನೋಡಿ, ಶಿವಾಜಿ ಈ ಮಣ್ಣಿನ ಮಗ. ಈ ಮಣ್ಣಿನ ಒಬ್ಬ ಮಗ ಕೇವಲ ಗುಡ್ಡಗಾಡಲ್ಲಿರ್ತಕ್ಕಂತಹ ಜನರನ್ನು ಸಂಘಟಿಸಿ ಒಂದು ಸಾಮ್ರಾಜ್ಯವನ್ನು ಕಟ್ತಾನೆ ಅಂದರೆ ಅದು ಸಾಮಾನ್ಯ ವಿಷಯ ಅಲ್ಲ. ಸೊ ಈತ ಕಟ್ಟಿದಂತಹ ಸಾಮ್ರಾಜ್ಯವನ್ನು ಸೋಲಿಸೋದಕ್ಕೆ 23 ವರ್ಷಗಳ ಕಾಲ ಒಬ್ಬ ಮುಸ್ಲಿಂ ದೊರೆ ಈತನ ಮೇಲೆ ಸತತವಾಗಿ ದಾಳಿಯನ್ನು ಮಾಡಿದ್ರೂ ಸಹ ಅವನ ಕೈಲಿ ಸಾಧ್ಯನೇ ಆಗಲ್ಲ ಅಂತಂದರೆ ನಮ್ಮ ನೆಲದ ನಾಯಕನ ಶಕ್ತಿ ಶೌರ್ಯ ಎಂಥದ್ದು ಅಂತ ಹೇಳಿ ನಾವು ತಿಳಿದುಕೊಳ್ಳಬೇಕು. ಆ ಮೂಲಕ ಶಿವಾಜಿಯನ್ನು ನಾವೆಲ್ಲರೂ ಸಂಭ್ರಮಿಸಬೇಕು ಸ್ನೇಹಿತರೆ. ಇನ್ನು ಶಿವಾಜಿ ಮತ್ತು ದಕ್ಷಿಣ ಭಾರತದ ಇತರೆ ರಾಜ್ಯಗಳ ನಡುವೆ ಸಂಬಂಧ ಹೇಗಿತ್ತು ಅಂತ ಹೇಳಿ. ಸೊ ಶಿವಾಜಿ ಈ ದಕ್ಷಿಣ ಭಾರತದ ರಾಜ್ಯಗಳ ನಡುವೆ ಸಂಬಂಧ ಏನಿತ್ತು, ಇದು ರಾಜಕೀಯ ಈರ್ಷೆಗೆ ಕಾರಣ ಆಗುತ್ತೆ. ಸೊ ಮಹಾರಾಷ್ಟ್ರ ಮತ್ತು ದಕ್ಷಿಣ ಭಾರತದಲ್ಲಿ ಶಿವಾಜಿ ತನ್ನ ಸಾರ್ವಭೌಮತ್ವವನ್ನು ಸ್ಥಾಪಿಸೋದ್ರಲ್ಲಿ ಯಶಸ್ವಿ ಆಗ್ತಾನೆ. ಸೊ ಅದ್ರ ಜೊತೆಗೆ ಮರಾಠರ ಸೈನ್ಯ ಏನಿರುತ್ತೆ, ಇದು ದಕ್ಷಿಣ ಭಾರತದ ಅನೇಕ ರಾಜ್ಯಗಳ ಮೇಲೆ ಸತತವಾಗಿ ದಾಳಿಯನ್ನು ನಡೆಸುತ್ತೆ. ಸೊ ಜಿಂಜಿ, ವೆಲ್ಲೂರು, ಮಧುರೈ, ತಾಂಜಾವೂರು ಮುಂದುವರೆದು ಅನೇಕ ಭಾಗಗಳನ್ನು ಮರಾಠ ಸಾಮ್ರಾಜ್ಯಕ್ಕೆ ಅದು ವಶಪಡಿಸ್ಕೊಳ್ಳುತ್ತೆ. ಇದರಿಂದ ಮರಾಠರಿಗೆ ಹೆಚ್ಚಿನ ಆದಾಯವೂ ಸಹ ಏನಾಗುತ್ತೆ, ಲಭ್ಯ ಆಗುತ್ತೆ. ಇನ್ನು ಕರ್ನಾಟಕದಲ್ಲಿ ಉದಾಹರಣೆಗೆ ಹೇಳೋದಾದರೆ, ಕರ್ನಾಟಕದಲ್ಲಿ ಅವನು 1677 ಮತ್ತು 78ರಲ್ಲಿ ಗೆದ್ದಿದ್ದಂತಹ ಹಲವಾರು ಪ್ರದೇಶಗಳಿಂದಲೇ ಸುಮಾರು 40 ಲಕ್ಷ ರೂಪಾಯಿ ಆದಾಯ ಬರ್ತಾ ಇತ್ತು ಅಂತ ಹೇಳಿ ನಮಗೆ ಇತಿಹಾಸದಲ್ಲಿ ಕಂಡುಬರುತ್ತೆ. ಇನ್ನು ಮೈಸೂರು ರಾಜ್ಯದ ಕೆಲವು ಭಾಗಗಳು ಸೇರಿ ನೂರಾರು ಹೆಚ್ಚು ಕೋಟೆಗಳು ಶಿವಾಜಿಯ ಅಧೀನದಲ್ಲಿದ್ದವು. ನೀವು ಶಿವಾಜಿಯ ಬಗ್ಗೆ ನೀವು ಓದ್ತಾ ಇರಬೇಕಾದ್ರೆ ಪ್ರತಿ ಸಾರಿ ಕೋಟೆಗಳು ಕೋಟೆಗಳು ಅಂತ ನಾವು ಕೇಳ್ತಾನೆ ಇರ್ತೀವಿ. ಸೊ ಶಿವಾಜಿ ಕೇವಲ ಒಬ್ಬ ದಕ್ಷ ಆಡಳಿತಗಾರ, ಒಬ್ಬ ಸಾಮ್ರಾಜ್ಯ ನಿರ್ಮಾಪಕನಾಗಿ ಅಲ್ಲದೆ ಕೋಟೆಗಳನ್ನು ಕಟ್ಟಿಸುವಲ್ಲಿ, ಕೋಟೆಗಳನ್ನು ಹೇಗೆ ಕಟ್ಟಿಸ್ಬೇಕು ಮತ್ತು ಅವುಗಳ ರಕ್ಷಣೆ ಹೇಗೆ ಮಾಡಬೇಕು ಅಂತ ಅನ್ನೋದರಲ್ಲಿ ಶಿವಾಜಿಗೆ ಹೆಚ್ಚಿನ ಜ್ಞಾನ ಇತ್ತು ಅಂತ ಹೇಳಿ ನಮಗೆ ಇದರಿಂದ ತಿಳಿದು ಬರುತ್ತೆ. ಸೊ ಅದಲ್ಲದೆ ಶಿವಾಜಿಯ ಸಹೋದರನಾದಂತಹ ಏಕೋಜಿ ಏನಿರ್ತಾನೆ ಅವನು ತಂಜಾವೂರಿನಲ್ಲಿ ಆಳ್ವಿಕೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ಹೀಗೆ ದಕ್ಷಿಣ ಭಾರತದಾದ್ಯಂತ ತನ್ನ ಅಧಿಕಾರವನ್ನು ವಿಸ್ತರಿಸಿ ಆರ್ಥಿಕವಾಗಿ ಸಮೃದ್ಧವಾಗಿದ್ದಂತಹ ಮೈಸೂರು, ತಂಜಾವೂರು, ಮಧುರೈ, ವೆಲ್ಲೂರು, ಕೆಳದಿ, ಚಿತ್ರದುರ್ಗ ಈ ಮುಂತಾದ ಪ್ರದೇಶಗಳ ಮೇಲೆ ನಿರಂತರವಾಗಿ ಆಕ್ರಮಣಗಳನ್ನು ಎಸಗಿ ಮರಾಠರ ಶೌರ್ಯ ಹಾಗೂ ಸಾಹಸಗಳನ್ನು ಪ್ರದರ್ಶಿಸಿ ಈ ಮರಾಠ ಅಧಿಕಾರ ದಕ್ಷಿಣ ಭಾರತದಲ್ಲಿ ಪ್ರಮುಖ ಶಕ್ತಿಯಾಗುವಂತೆ ಮಾಡೋದಕ್ಕೆ ಅಪಾರ ಶ್ರಮವನ್ನು ವಹಿಸ್ತಾನೆ. ಇನ್ನು ಆತ ಈ ಮರಾಠ ಶಕ್ತಿಯನ್ನು ಹೇಗೆ ಒಗ್ಗೂಡಿಸ್ತಾ ಅಂತ ಹೇಳಿ, ಸೊ ನಾವು ಭಾರತದ ಇತಿಹಾಸವನ್ನು ನೋಡ್ತಾ ಹೋದಾಗ ಶಿವಾಜಿಗೆ ಅಂತಲೇ ಒಂದು ವಿಶಿಷ್ಟವಾದಂತಹ ಸ್ಥಾನ ಇದೆ. ಯಾಕೆ ಅಂತಂದರೆ ಆತ ಕೇವಲ ಒಬ್ಬ ಸಾಮ್ರಾಜ್ಯ ನಿರ್ಮಾಪಕನಾಗಿ ಅಲ್ಲದೆ, ರಾಜನೀತಿಜ್ಞನಾಗಲ ಅಲ್ಲದೆ, ಸಾಂಸ್ಕೃತಿಕವಾಗಿ ಹಿಂದೂ ಧರ್ಮವನ್ನು ಕಾಪಾಡೋದ್ರ ಮುಖಾಂತರ ಸೊ ಯುವಜನತೆಯಲ್ಲಿ ಒಂದು ನವಚೈತನ್ಯವನ್ನು ಅವನು ಉಂಟು ಮಾಡ್ತಾನೆ. ಸೊ ಚದುರಿ ಹೋಗಿದ್ದಂತಹ ಮಹಾರಾಷ್ಟ್ರದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಏನು ಈ ಬುಡಕಟ್ಟು ಸಮುದಾಯಗಳು ಇತ್ತು, ಆ ಎಲ್ಲ ಜನರನ್ನು ಒಟ್ಟುಗೂಡಿಸಿ ಅವರಿಗೆ ಸೈನಿಕ ತರಬೇತಿಯನ್ನು ಕೊಟ್ಟು ಒಂದು ಸೈನ್ಯವನ್ನು ಕಟ್ಟುವ ಒಂದು ಏನು ಗುಣ ಇದೆಯಲ್ಲ, ಅದು ಶಿವಾಜಿಯ ಒಂದು ಅದ್ಭುತವಾದಂತಹ ಸಾಧನೆ ಅಂತಲೇ ನಾವು ನೋಡಬೇಕಾಗತ್ತೆ. ಅಷ್ಟೇ ಅಲ್ಲದೆ 1674ರಲ್ಲಿ ಒಂದು ಅದ್ಧೂರಿ ಸಮಾರಂಭವನ್ನೇ ಏರ್ಪಡಿಸಿ ಶಿವಾಜಿ ತನ್ನ ಪಟ್ಟಾಭಿಷೇಕವನ್ನು ಛತ್ರಪತಿ ಅಂತಕ್ಕಂಥ ಒಂದು ಬಿರುದಿನೊಂದಿಗೆ ತನ್ನ ಪಟ್ಟಾಭಿಷೇಕವನ್ನು ಸಹ ಮಾಡ್ಕೊಳ್ತಾನೆ. ಆ ಮೂಲಕ ತನ್ನ ಜನರಲ್ಲಿ ರಾಷ್ಟ್ರೀಯ ಮನೋಭಾವನೆ ಬೆಳೆಯುವಂತೆ ಒಂದು ಸುಭದ್ರ ಸರ್ಕಾರವನ್ನು, ದಕ್ಷ ಆಡಳಿತ ವ್ಯವಸ್ಥೆಯನ್ನು ನೀಡುವ ಮೂಲಕ ಮಹಾರಾಷ್ಟ್ರದಲ್ಲಿ ಅಲ್ಲದೆ ಇಡೀ ದಕ್ಷಿಣ ಭಾರತದಲ್ಲಿ ಶಾಂತಿ ಮತ್ತು ಸುಭಿಕ್ಷೆಗಳು ನೆಲೆಸುವಂತೆ ಆತ ಮಾಡ್ತಾನೆ. ಅದರ ಜೊತೆಗೆ ಈ ಶಿವಾಜಿಯ ಮರಾಠ ಶಿವಾಜಿ ಏನು ಈ ಮೊಘಲ್ ಚಕ್ರವರ್ತಿಗಳಿಗೆ ಸವಾಲೆಸೆದು ಮರಾಠ ಸ್ವರಾಜ್ಯಕ್ಕೆ ಭದ್ರ ಬುನಾದಿಯನ್ನು ಹಾಕ್ತಾನೆ. ಸೊ ಆ ಮೂಲಕ ಹರಿದು ಹಂಚಿ ಹೋಗಿದ್ದಂತಹ ಮರಾಠರನ್ನು ರಾಜಕೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ಐಕ್ಯತೆಗೊಳಿಸಿದ್ದು ಶಿವಾಜಿಯ ಅಭೂತಪೂರ್ವವಾದಂತಹ ಸಾಧನೆಯಾಗಿದೆ. ಈ ಥರದ ವ್ಯಕ್ತಿತ್ವಗಳು, ಶಿವಾಜಿಯಂತಹ ವ್ಯಕ್ತಿತ್ವ ನಮಗೆ ಇತಿಹಾಸದಲ್ಲಿ ಕಾಣೋದು ಬಲು ಅಪರೂಪಗಳಲ್ಲಿ ಅಪರೂಪ. ಯಾವುದೇ ನೀವು ರಾಜರನ್ನು ನೋಡಿದ್ರೆ ಈ ಥರದ ಒಂದು ವ್ಯಕ್ತಿತ್ವ ನಮಗೆ ಕಾಣಸಿಗೋದೇ ಇಲ್ಲ. ಒಂದು ಶಿವಾಜಿ, ಇನ್ನೊಬ್ಬರು ವೀರ ಸಾವರ್ಕರ್, ಈ ಹೆಸರನ್ನ ಕೇಳೇ ಇರ್ತೀರ. ಸೊ ಈ ಒಂದು ಸೈನ್ಯವನ್ನು ಕಟ್ಟೋದು, ಜನರನ್ನು ಒಗ್ಗೂಡಿಸೋದು, ಆ ಮೂಲಕ ಅವರನ್ನು ತರಬೇತಿಗೊಳಿಸೋದು, ಇದೆಲ್ಲ ಸಾಮಾನ್ಯ ವಿಷಯ ಅಲ್ವೇ ಅಲ್ಲ. ಸೊ ಆ ಥರದ ವಿಶೇಷ ವ್ಯಕ್ತಿತ್ವಗಳಲ್ಲಿ ಶಿವಾಜಿಯ ವ್ಯಕ್ತಿತ್ವವೂ ಸಹ ಒಂದು. ಸೊ ಈತ ಏನು ತನ್ನ ದೇಶೀಯ ಸಂಸ್ಕೃತಿಯ ರಕ್ಷಣೆಗಾಗಿ ಅಪಾರವಾಗಿ ನಿರಂತರವಾಗಿ ಶ್ರಮಿಸ್ತಾನೆ. ಮತ್ತು ಪರಕೀಯರ ದಾಳಿಯಿಂದ ಏನು ನಶಿಸಿ ಹೋಗ್ತಾ ಇರುತ್ತೆ ಭಾರತದ ಸಂಪತ್ತು, ಧರ್ಮ, ಸಂಸ್ಕೃತಿಯನ್ನು ರಕ್ಷಿಸಿ ಪೋಷಿಸೋದು ಆದ್ಯ ಕರ್ತವ್ಯ ಅಂತೇಳಿ ಈತ ಭಾವಿಸ್ತಾನೆ. ಈ ವಿಷಯದಲ್ಲಿ ಆತನ ಗುರು ತಾಯಿಯಾದಂತಹ ಜೀಜಾಬಾಯಿ ಹಾಗೂ ಆತನ ಗುರು ದಾದಾಜಿ ಕೊಂಡದೇವ ಆತನಿಗೆ ಕೊಟ್ಟಂತಹ ಶಿಕ್ಷಣ ಬಹಳ ಪ್ರಮುಖವಾದಂಥದ್ದು. ಆತನಿಗೆ ಚಿಕ್ಕ ವಯಸ್ಸಿನಿಂದಲೇ ಅತ್ಯಂತ ಸಂಸ್ಕಾರವನ್ನು, ಶಿಕ್ಷಣವನ್ನು ಕೊಡೋದ್ರ ಮೂಲಕ ಆತನಲ್ಲಿ ಧರ್ಮ ಜಾಗೃತಿಯನ್ನು ಆಕೆಯ ತಾಯಿ ಮಾಡ್ತಾಳೆ. ಅಷ್ಟೇ ಅಲ್ಲದೆ ಈತ ಏನು ಸೈನ್ಯ ಕಟ್ಟಿರ್ತಾನೆ, ಆ ಸೈನ್ಯದಲ್ಲಿದ್ದಂತಹ ಸೈನಿಕರು ಅನುಸರಿಸಬೇಕಾದಂತಹ ನಿಯಮಗಳು ಸಹ ಅಷ್ಟೇ ಕಟ್ಟುನಿಟ್ಟಾಗಿರುತ್ತೆ. ಸೊ ಅವರು ಎಲ್ಲ ದುರ್ಮಾರ್ಗಗಳಿಂದ ಮುಕ್ತರಾಗಿ ಇರ್ತಾರೆ ಅಂತ ಹೇಳಿ ಇತಿಹಾಸದಲ್ಲಿ ನಮಗೆ ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ನಾನು ಮೊದಲೇ ಹೇಳಿದ ಹಾಗೆ ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ಇವರು ಪ್ರವೀಣರಾಗಿರ್ತಾರೆ. ಅದರ ಜೊತೆಗೆ ಈ ಅಂಶವನ್ನು ಏನು ಈ ಸೈನಿಕರು ಉನ್ನತ ಮಟ್ಟದ ನೀತಿ ನಿಯಮಗಳನ್ನು ಕಾಪಾಡ್ಕೊಂಡು ಬರಬೇಕಾಗಿರುತ್ತೆ. ಈ ಎಲ್ಲ ಅಂಶಗಳನ್ನು ವಿರೋಧಿಗಳು ಸಹ ಒಪ್ಕೊಳ್ತಾ ಇರ್ತಾರೆ ಅಂತಂದರೆ ಇವನ ಸೈನ್ಯದಲ್ಲಿ ಎಷ್ಟರ ಮಟ್ಟಿಗೆ ಶಿಸ್ತು ಇತ್ತು ಅಂತ ಹೇಳಿ ನಾವೆಲ್ಲರೂ ತಿಳಿದುಕೊಳ್ಬಹುದಾಗಿದೆ. ಅಷ್ಟೇ ಅಲ್ಲದೆ ಈತನ ಸೈನ್ಯ ಏನಿರುತ್ತೆ ಅದು ಸ್ತ್ರೀಯರನ್ನು, ಮಕ್ಕಳನ್ನು ಹಿಂಸಿಸಬಾರ್ದು, ಈವನ್ ಕುರಾನಿಗೆ, ಸಾಧು ಸಂತರಿಗೆ, ಧಾರ್ಮಿಕ ಕ್ಷೇತ್ರಗಳಿಗೆ, ಮಸೀದಿ ಮಂದಿರಗಳಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ಆಜ್ಞೆಯನ್ನು ಏನು ಮಾಡಿರ್ತಾನೆ ಈತ, ಹೊರಡಿಸಿರ್ತಾನೆ. ನೋಡಿ, ಇಂತಹ ಒಬ್ಬ ನಾಯಕ ಎಲ್ಲಿ ಇಡೀ ಭಾರತದಲ್ಲಿ ಬಲವಂತವಾಗಿ ಸಾವಿರಾರು ಜನರನ್ನು ಮತಾಂತರ ಮಾಡಿದಂತಹ ಮೊಘಲ್ ಇತಿಹಾಸದಲ್ಲಿ ಅಲ್ವಾ? ಎರಡಕ್ಕೂ ನಾವು ಹೋಲಿಕೆ ಮಾಡಿ ನೋಡಿದಾಗ ಓದುಗರಾಗಿ ವಿದ್ಯಾರ್ಥಿಗಳಾಗಿ ನಮಗೆ ಹಲವಾರು ವಿಷಯಗಳು ತಿಳಿದು ಬರುತ್ತೆ. ಈವನ್ ಅಕ್ಬರ್ನನ್ನು ಹೊರತುಪಡಿಸಿ ನೀವು ಮೊಘಲ್ ಸಾಮ್ರಾಜ್ಯದ ಎಲ್ಲ ರಾಜರಲ್ಲೂ ಒಂದಲ್ಲ ಒಂದು ನ್ಯೂನ್ಯತೆಗಳನ್ನು ನೋಡೇ ಇರ್ತೀರ. ಸೊ ಎಲ್ಲ ನ್ಯೂನ್ಯತೆಗಳನ್ನು ನೋಡೋದ್ರ ಜೊತೆಗೆ ಕೊನೆಯಲ್ಲಿ ಆತ ಒಳ್ಳೆಯ ಸಮರ್ಥ ರಾಜ ಅಂತ ಹೇಳಿ ಟ್ಯಾಗ್ಲೈನ್ ಕೊಟ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ನಾವು ಓದುಗರಾಗಿ ವಿದ್ಯಾರ್ಥಿಗಳಾಗಿ ಈ ಥರದ ಸಣ್ಣ ಸಣ್ಣ ಅಂಶಗಳನ್ನು ಸಹ ಅರ್ಥ ಮಾಡ್ಕೊಳ್ಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಈ ಛತ್ರಪತಿ ಏನು ಶಿವಾಜಿ ಇರ್ತಾನೆ, ಆತ ಯೋಧ ಮಾತ್ರ ಅಲ್ಲದೆ ಬಹುಮುಖ ಪ್ರತಿಭೆಯನ್ನು ಉಳ್ಳವನು ಅಂತ ಹೇಳಿ ನಮಗೆ ಇತಿಹಾಸದಲ್ಲಿ ಕಂಡುಬರುತ್ತೆ. ಈತ ಶ್ರೇಷ್ಠ ಆಡಳಿತಗಾರ, ಸಮರ್ಥ ಸೇನಾನಾಯಕ, ರಾಜತಂತ್ರ ನಿಪುಣ, ಇವೆಲ್ಲವೂ ಸಹ ಈತನಿಗೆ ಕೊಡಬಹುದಾದಂತಹ ನಾವು ಉಪಮೇಯಗಳು. ಬಹುಶಃ ನಿಮಗೆಲ್ಲರಿಗೂ ಶಿವಾಜಿಯ ಕುರಿತಾದಂತಹ ಎಲ್ಲ ವಿಷಯಗಳು ಅರ್ಥವಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ದಯಮಾಡಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯಮಾಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.